ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ ನಮ್ಮ ಆಚರಣೆಗಳು ಮತ್ತು ವೈಜ್ಞಾನಿಕ ವಿವರಣೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ನಾವು ಯಾಕೆ ವಿಗ್ರಹ ಆರಾಧನೆ ಮಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂಗಳಲ್ಲಿ ಇರುವಷ್ಟು ವಿಗ್ರಹ ಆರಾಧಕರು ಬೇರೆ ಧರ್ಮಗಳಲ್ಲಿ ಇಲ್ಲ. ಈ ಆರಾಧನೆಯನ್ನು ಮಾಡುವುದರಿಂದ ಏಕಾಗ್ರತೆ ಹೆಚ್ಚಾಗುತ್ತದೆ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಮನೋವಿಜ್ಞಾನಿಗಳು ಮಾನವ ಏನನ್ನು ಯೋಚಿಸುತ್ತಾನೋ ಅಥವಾ ಆಕಾರಗಳನ್ನು ಗಮನಿಸುವನೋ ಆಕಾರದಿಂದ ಅವನಿಗೆ ಮೂರು ರೂಪದಲ್ಲಿ ಕಾಣುತ್ತದೆ. ಒಂದು ವೇಳೆ ನಮ್ಮ ಕಣ್ಣು ಮುಂದೆ ಮೂರು ಆಕಾರದ ವಸ್ತುಗಳನ್ನು ಇರಿಸಿದಾಗ ನಮ್ಮ ಯೋಚನೆ ಒಂದೊಂದರ ಬಗ್ಗೆಯೂ ಭಿನ್ನ ಭಿನ್ನವಾಗಿರುತ್ತದೆ. ಅದರಂತೆ ವಿಗ್ರಹ ಆರಾಧನೆ ಮಾನವನ ಏಕಾಗ್ರತೆಗೆ ತುಂಬ ಸಹಕಾರಿಯಾಗುತ್ತದೆ. ಜೊತೆಗೆ ಧ್ಯಾನವೂ ಸಹ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಮನೋಚಂಚಲತೆಯನ್ನು ಹೋಗಲಾಡಿಸಲು ಏಕಾಗ್ರತೆಗೆ ಸಹಕರಿಸುತ್ತದೆ. ಎರಡನೆಯದಾಗಿ ನಾವು ಯಾಕೆ ಅಶ್ವತ್ಥ ವೃಕ್ಷದ ಆರಾಧನೆಯನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಜನಸಾಮಾನ್ಯರಿಗೆ ಅಶ್ವತ್ಥ ವೃಕ್ಷದ ಪ್ರಯೋಜನಕವೆನ್ನಿಸಿದೆ. ಅವರ ಭಾವನೆ ಕೇವಲ ನೆರಳಿಗೆ ಮಾತ್ರ ಎಂದು ಅದು ರುಚಿಕರವಾದ ಹಣ್ಣನ್ನು ನೀಡುವುದಿಲ್ಲ, ಅದರ ಮರ ಟೊಳ್ಳು ಉಪಯೋಗಕ್ಕೆ ಬಾರದು ಎಂಬ ವಿಷಯ ಹೀಗಿರುವಾಗ ಸಾಮಾನ್ಯ ಜನರು ಸಹ ಇದನ್ನು ಪೂಜಿಸುತ್ತಾರೆ ಮತ್ತು ರಕ್ಷಿಸುತ್ತಾರೆ. ಕಾರಣ ಏನೆಂದರೆ ಪುರಾತನರಿಗೆ ಮತ್ತು ಇದರ ಉಪಯೋಗ ಏಕೆ ಎಂಬುದನ್ನು ತಿಳಿದಿತ್ತು. ಅದು ಮಾನವನಿಗೆ ಅಗತ್ಯವಾದಂತಹ ಆಮ್ಲಜನಕವನ್ನು ರಾತ್ರಿ ವೇಳೆಯಲ್ಲೂ ಸಹ ನೀಡಿ ನಮ್ಮ ಪ್ರಾಣಕ್ಕೆ ಸಹಕಾರಿಯಾಗಿದೆ ಎಂಬುದನ್ನು. ಇದರ ಸರಿಸಾಟಿ ಇಲ್ಲದ ಗೌರವ ಏನೆಂದರೆ ಇದು ದೇವರ ಒಲುಮೆಗೆ ಸಾಧನೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಮೂರನೆಯದಾಗಿ ಹೋಮ ಹವನ ಯಾಗ ಯಜ್ಞವನ್ನು ಯಾಕೆ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಹೋಮ ಹವನ ಯಜ್ಞ ಯಾಗ ಈ ಎಲ್ಲ ಪದಗಳು ಒಂದೇ ವಿಧವಾದ ಅರ್ಥವನ್ನು ಕೊಡುವಂಥದ್ದೇ. ಅಗ್ನಿಯ ಆರಾಧನೆ ಎನ್ನುವುದೇ ಈ ಎಲ್ಲ ಹೆಸರುಗಳನ್ನು ಹೊಂದಿದೆ. ಅನೇಕ ಫಲಗಳನ್ನು ಕೊಡುವ ದೇವತೆಗಳ ಸಂಪ್ರೀತಿಯೇ ಇವುಗಳ ಮುಖ್ಯ ಉದ್ದೇಶ. ಯಜ್ಞದಲ್ಲಿ ಉಪಯೋಗಿಸಲ್ಪಡುವ ತುಪ್ಪ, ಹಾಲು, ಯಜ್ಞೀಯ ವೃಕ್ಷಗಳಾದ ಅಶ್ವತ್ಥ, ಹತ್ತಿ ಮುಂತಾದವುಗಳನ್ನು ಔಷಧೀಯ ಗುಣಗಳನ್ನು ಹೊಂದಿರುವುದರಿಂದ ಶರೀರದ ಮೇಲೆ ಮತ್ತು ವಾತಾವರಣದ ಮೇಲೆ ಉತ್ತಮ ಪರಿಮಾಣವನ್ನು ಉಂಟು ಮಾಡುತ್ತದೆ. ಯಜ್ಞವು ಪ್ರಕೃತಿವಾದ ವಸ್ತುಗಳೊಡನೆ ನಡೆಯುವುದರಿಂದ ಇದೊಂದು ಪ್ರಕೃತಿಯ ಆರಾಧನೆ ಎಂದು ಆಗಿದೆ ಎಂದು ಹೇಳಬಹುದು. ಮತ್ತು ಇದರ ವಾಸನೆಯನ್ನು ತಗೋವುದರಿಂದ ನಮಗೆ ತಲೆನೋವಿನ ಕಡಿಮೆಯಾಗುತ್ತದೆ. ಫ್ಯಾಕ್ಟ್ ನಂಬರ್ 4, ನದಿ ನೀರಿಗೆ ನಾಣ್ಯಗಳನ್ನು ಎಸೆಯುವುದು ಯಾಕೆ ಎಂಬುದನ್ನು ತಿಳಿದುಕೊಳ್ಳೋಣ.
ಸಾಮಾನ್ಯರ ನಂಬಿಕೆ ಏನೆಂದರೆ ಇದರಿಂದ ಅದೃಷ್ಟ ದೇವತೆ ತಮಗೆ ಒಲಿಯುವಳೆಂದು ಅಂದುಕೊಂಡಿದ್ದರು. ಏನೇ ಆಗಲಿ, ಹಿಂದಿನವರ ವೈಜ್ಞಾನಿಕ ರೀತಿಯಲ್ಲಿ ಈ ಆಚರಣೆಯನ್ನು ಇಟ್ಟುಕೊಂಡಿದ್ದರು. ಕಾರಣ ಆಗ ಹಣದ ರೂಪದಲ್ಲಿ ತಾಮ್ರದ ನಾಣ್ಯಗಳು ಬಳಕೆಯಲ್ಲಿದ್ದವು. ಆದರೆ ತಾಮ್ರದ ದೇಹಕ್ಕೆ ಆರೋಗ್ಯಕ್ಕೆ ಉಪಯುಕ್ತವಾದದ್ದು ಎಂದು ಹಿಂದಿನವರಿಗೆ ತಾಮ್ರದ ನೀರಿನಿಂದ ಆರೋಗ್ಯಕ್ಕೆ ಹೆಚ್ಚದೆಂದು ತಿಳಿದು ನಾಣ್ಯಗಳನ್ನು ಎಸೆಯುತ್ತಿದ್ದರು. ಫ್ಯಾಕ್ಟ್ ನಂಬರ್ 5, ನಾವು ಉತ್ತರ ದಿಕ್ಕಿಗೆ ತಲೆಯನ್ನು ಇಟ್ಟು ಯಾಕೆ ಮಲಗಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ನಂಬಿಕೆಯಂತೆ ಉತ್ತರಕ್ಕೆ ತಲೆ ಇಟ್ಟರೆ ಕೆಡುಕು ಅಥವಾ ಸಾವು ಸಂಭವಿಸಬಹುದು. ಆದರೆ ಉತ್ತರಕ್ಕೆ ತಲೆಯಿಟ್ಟು ಮಲಗಿದಾಗ ಭೂಮಿಯಲ್ಲಿನ ಆ ಉತ್ಕರ್ಷಣ ಶಕ್ತಿ ಇದನ್ನು ಆಕರ್ಷಿಸುತ್ತದೆ. ಇದರ ದೆಸೆಯಿಂದ ರಕ್ತ ಚಲನೆ ವೇಗ ಹೆಚ್ಚಾಗುತ್ತದೆ. ರಕ್ತದೊತ್ತಡ ಹೆಚ್ಚಾಗಿ ಹೃದಯಕ್ಕೆ ತೊಂದರೆ ಉಂಟಾಗಬಹುದು. ಇದಲ್ಲದೆ ನಮ್ಮ ದೇಹದಲ್ಲಿನ ಕಬ್ಬಿಣ ಅಂಶ ಮೆದುಳಿನ ಮೇಲೆ ಅಗಾಧ ಪರಿಣಾಮ ಬೀರಿ ತಲೆನೋವು ಮೊದಲಾದ ಕಾಯಿಲೆಗಳು ಬರಬಹುದು ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಫ್ಯಾಕ್ಟ್ ನಂಬರ್ 6, ಮೆಹಂದಿಯನ್ನು ಪಾದಗಳಿಗೆ ಮತ್ತು ಕೈಗಳಿಗೆ ಏಕೆ ಹಚ್ಚಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮದುವೆಯ ಶುಭ ಸಂದರ್ಭದಲ್ಲಿ ವರ ಮತ್ತು ವಧುಗಳ ಹಸ್ತ ಮತ್ತು ಪಾದಗಳ ಮೇಲೆ ಮೆಹಂದಿ ಲೇಪನ ಅಲಂಕಾರದ ಸಂಕೇತ. ಇದು ಬರೀ ಅಲಂಕಾರವಲ್ಲ, ಇದು ಒಂದು ಔಷಧಕ್ಕೆ ಬಳಸುವ ಗಿಡಮೂಲಿಕೆಯಾಗಿದೆ. ಮದುವೆಯು ಕೆಲವು ಬಾರಿ ಆತಂಕ ಉಂಟು ಮಾಡುವುದರಿಂದ ಇದು ತಲೆನೋವು ಮತ್ತು ಜ್ವರಕ್ಕೆ ಕಾರಣವಾಗುವುದು. ಮದುವೆಯ ಸಮೀಪಿಸುತ್ತಿದ್ದಂತೆ ವಧು ಮತ್ತು ವರ ಇವರುಗಳ ಮೇಲೆ ಒಂದು ರೀತಿಯ ಒತ್ತಡ ಮತ್ತು ಅಧೈರ್ಯ ಉಂಟು ಮಾಡುತ್ತದೆ. ಮೆಹಂದಿಯನ್ನು ಕೈ, ಹಸ್ತ ಮತ್ತು ಪಾದಗಳ ಮೇಲೆ ಲೇಪನ ಮಾಡುವುದರಿಂದ ಒತ್ತಡವನ್ನು ತಡೆಗಟ್ಟಲು ಸಾಧ್ಯ. ಶರೀರವನ್ನು ತಂಪಾಗಿಡುವುದು ಮತ್ತು ನರಗಳು ಉದ್ರೇಕಗೊಳ್ಳುವುದಿಲ್ಲ. ಮೇಲ್ಕಂಡ ಕಾರಣಗಳಿಂದ ಹಸ್ತ ಮತ್ತು ಪಾದಗಳ ಮೇಲೆ ಮೆಹಂದಿಯನ್ನು ಲೇಪನ ಮಾಡಲಾಗುತ್ತದೆ. ಆದರೆ ಈಗಿನ ಮೆಹಂದಿಗಳಲ್ಲಿ ಅತಿ ಹೆಚ್ಚು ಕೆಮಿಕಲ್ ಯೂಸ್ ಮಾಡುವುದರಿಂದ ಅಷ್ಟೇನು ಒಳ್ಳೆಯದಲ್ಲ. ಫ್ಯಾಕ್ಟ್ ನಂಬರ್ 7, ಪಾದ ಸ್ಪರ್ಶಿಸುವುದರಿಂದ ಆಗುವ ಲಾಭಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಹಿರಿಯರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದು ರೂಢಿ. ಅವರ ಪಾದಸ್ಪರ್ಶ ಮಾಡುವುದರಿಂದ ನಮ್ಮಲ್ಲಿ ದುರಭಿಮಾನಗಳು ದೂರವಾಗುವವು. ಅವರ ಆಶೀರ್ವಾದ ನಮಗೆ ದೊರೆಯುವುದು. ಅವರ ಹೆಬ್ಬೆರಳುಗಳ ಮೂಲಕ ಈ ಕರ್ತವ್ಯದಿಂದ ಕಾಸ್ಮಿಕ್ ಎನರ್ಜಿ ಎರಡು ದೇಹಗಳ ಮೇಲೆ ಹೃದಯದವರೆಗೂ ಪರಿಣಾಮ ಬೀರುವುದು. ಮೆದುಳಿನಿಂದ ಹೊರಡುವ ನರಗಳ ದೇಹ ಪೂರ್ತಿಯಾಗಿ ಆವರಿಸುತ್ತದೆ. ಇದೇ ರೀತಿ ಕೈ ಮತ್ತು ಕಾಲು ಬೆರಳುಗಳ ಕೊನೆ ಸ್ಪರ್ಶದಿಂದ ಲಭಿಸುವುದು. ಎರಡು ದೇಹಗಳ ಕೈ ಬೆರಳುಗಳು ಪರಸ್ಪರ ತಾಗುವುದರಿಂದ ಶಕ್ತಿ ಬಿಡುಗಡೆಯಾಗುತ್ತದೆ.
ಫ್ಯಾಕ್ಟ್ ನಂಬರ್ 8, ಆಹಾರ ಸೇವನೆಯಲ್ಲಿ ನಾವು ಯಾಕೆ ಸಾಂಬಾರು ಪದಾರ್ಥಗಳಿಂದ ಮಾಡಿದ ಆಹಾರವನ್ನು ಮೊದಲು ಸೇವಿಸಿ ಕೊನೆಯಲ್ಲಿ ಸಿಹಿ ತಿನ್ನುತ್ತೇವೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನವರ ಊಟ ಮಾಡುವಾಗ ಮೊದಲು ಹುಳಿ, ಉಪ್ಪು, ಖಾರ, ಚಟ್ನಿ, ಪಲ್ಯ, ಗೊಜ್ಜು, ಸಾಂಬಾರು ಮೊದಲಾದವುಗಳನ್ನು ಸೇವಿಸಿ ನಂತರ ಪಾಯಸಗಳನ್ನು ಸ್ವೀಕರಿಸುತ್ತಿದ್ದರು. ಯಾಕೆ ಎಂದರೆ ಸಿಹಿಯಲ್ಲಿ ಕಾರ್ಬೋಹೈಡ್ರೇಟ್ ಜೀರ್ಣಕ್ರಿಯೆಯನ್ನು ತಡೆಯುಂಟು ಮಾಡುತ್ತದೆ. ಆದ್ದರಿಂದ ಕೊನೆಯಲ್ಲಿ ಸಿಹಿಯನ್ನು ತಿನ್ನಬೇಕು ಎಂಬುದನ್ನು ಪಾಲಿಸುತ್ತಿದ್ದರು. ಆದರೆ ಈಗ ಅದು ಉಲ್ಟವಾಗಿದೆ. ಮೊದಲು ಸಿಹಿಯನ್ನು ಕೊಟ್ಟು ಆಮೇಲೆ ಖಾರದ ಪದಾರ್ಥಗಳನ್ನು ಕೊಡುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.